ಎಷ್ಟು
ಒಂದು ಕಂಟೆಂಟ್
ಆಯ್ತು.
ಸೀರಿಯಸ್ ಆಗಿ ಮಾಡ್ಬೇಕಂತ ಅನ್ಕೊಂಡಿದೀನಿ ಗೊತ್ತಾ?
ಎಷ್ಟು ಜಗಳ ಆಡ್ತೀರ, ನನಗೂ ಸಾಕಾಗ್ಬಿಟ್ಟಿದೆ. ನನ್ನ ಮನೆಗೆ ಬರಲ್ಲ.
ಮಲ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ನಾನು ಏನೋ ಕಟ್ಟು ಕಟ್ಟು. ನಮಸ್ಕಾರ, ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಟೈಮು ಹನ್ನೊಂದುವರೆ ಆಯ್ತು. ಇನ್ನೂ ಮಲ್ಕೊಂಡವ್ರೆ ಮೂರು ಜನನು. ಒಂದು ಕಾಫಿನೂ ಕೊಟ್ಟಿಲ್ಲ ನನಗೆ. ಎಷ್ಟು ಹೇಳ್ತಾರೆ, ಯಾವ ಸೀಮೆ ಮಕ್ಕಳ ಇವರೆಲ್ಲ ಗೊತ್ತಿಲ್ಲ ನನಗೆ. ಆಮೇಲೆ ಸಿಗ್ತೀನಿ, ಬಾಯ್.
ಅಷ್ಟು ಅಂದ್ಬಿಟ್ಟು ಆಮೇಲೆ ಸಿಕ್ಬಿಡ್ತೀನಿ ಅಂತೀನಾ? ನೋಡಿ, ನಾನೆಲ್ಲ ಕೆಲಸ ಮುಗಿಸಿ ಈಗ ಬಂದಿದ್ದೀನಿ. ಅಡುಗೆ ಮನೆದೆಲ್ಲ ಫುಲ್ ಕೆಲಸ ಮುಗಿಸ್ಬಿಟ್ಟು ಇವ್ರು ಸ್ನಾನ ಮಾಡಿಕೊಂಡು ನನ್ನ ನೈಟಿ ಹಾಕೊಂಡು ನಂತರ ಮಾತಾಡ್ತಾ ಇದ್ದಾರೆ. ಇವತ್ತು ಮನು ಆಗಿದ್ದಾರೆ. ಈಗ ಅವರು ನಮ್ಮಮ್ಮ ಇವತ್ತು.
ಕಾಫಿ ಕೊಡವ ಆಯ್ತು.
ಕೊಡಲ್ಲ, ನೀನು ಹಿಂಗೆ ತಾನೇ ಹೇಳೋದು, ಕೊಡಲ್ಲ.
ನನಗೆ ಸಾಕಾಗೋಯ್ತು ಬೆಳಗಿಂದ ಕೇಳಿ ಕೇಳಿ ಕೇಳಿ.
ಹ್ಞೂ ಯಾರಂದಿದ್ದಂಗಂತೆ?
ಮಕ್ಕಳ ನೀವೆಲ್ಲ ಹೋಗ್ಲಿ, ಒಂದ್ ಸ್ವಲ್ಪನೂ ಕರುಣೆ ಅನ್ನೋದ್ ಬೇಡವಾ ಅಮ್ಮನ ಮೇಲೆ?
ಇಲ್ಲ ಇಲ್ಲ,
ಹೋಗೊಂಚೂರು ಕಾಫಿ ಮಾಡ್ಕೋ ಹೋಗು, ಹೋಗು ಮಗನೇ, ಹೋಗು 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 ಹೋಗು.
ಏಕೆ ಬೇಡ ಸುಮ್ಮನಿರಿ. ಗ್ಯಾಸ್ಟ್ರಿಕ್ಕು ನಿಮಗೆ ಮೊದಲೇ. ಅಯ್ಯೋ ಗ್ಯಾಸ್ಟ್ರಿಕ್ಕು ಸುಮ್ಮನಿರಿ. ನೀವು ಒಳ್ಳೆ ಕಾಫಿ ಕಾಫಿ ಅನ್ಬಿಡಿ ಮನೇಲಿದ್ದಾಗೆಲ್ಲ.
ಆಯ್ತು, ಒಂದ್ ಲೋಟ ಕೊಡವಾ?
ಕೊಡಲ್ಲ, ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ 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 ಅಷ್ಟೇ, ಕೊಡಲ್ಲ ಅಷ್ಟೇ.
ನಾ ಡೈಲಿ ನಿನ್ ಕುಡಿತೀನಾ?
ಇದೇ ತಾನೇ ನಿಮ್ಮ ಡೈಲಾಗು.
ಮಾತಾಡ್ಸ.
ಆಯಿತು, ಬೇಕಾಗಿಲ್ಲ ಬೇಕಾಗಿಲ್ಲ.
ಆಯ್ತು ಆಯ್ತು,
ಇದು ಅವನ ಡೈಲಾಗು, ಕಾಫಿ ಕೊಡು ಅಂದಾಗೆಲ್ಲ. ಇದು ಹೊಸ ಥರ ನೀನು ಚೆನ್ನಾಗಿದೆ. ಹೋಗಿ ಹೋಗಿ, ಹಿಂಗೆ ಹೋಗ್ಬೇಕು ನೀವು.
ನಾನು ಮನೆಗೆ ಬರಲ್ಲ, ಮೆಡಿಕಲ್ಗೆ ಹೋಗಿ ಮಲ್ಕೋತೀನಿ.
ಬೇಕ ಆ ಇರಿ ಇರಿ, ತೊಂದರೆ ಇಲ್ಲ, ಇರಿ. ಮೊದಲೇ ಗ್ಯಾಸ್ಟ್ರಿಕ್ಕು, ಯಾವಾಗಲೂ ಮನೇಲಿದ್ದಾಗೆಲ್ಲ ಬರೀ ಕಾಫಿ ಕಾಫಿ ಅಂತೀರಾ. ಕೊಡಲ್ಲ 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 ಅಂದರೆ ಕೊಡಲ್ಲ ಅಷ್ಟೆ.
ಈಗ ಈಗ ಕೊಡ್ತೀಯ ಅಲ್ವಾ?
ನನಗೂ ಇಟ್ಕೊಟ್ಬಿಡಿ ಹಂಗೇನೆ.
ಇನ್ನೇನು ಮಾಡು,
ಅಮ್ಮೋ ಈಗ ಹೊಸ್ದಾಗಿ ಕರಿಯೋದು ನಮಗೆ, ಅಮ್ಮೋ ನಮಗೂ ಒಂದು ಲೋಟ ಕಾಫಿ, ನಾವು ಹಂಗೆ ನಡೀತೀವಾ? ನೋಡಿ ಅವರಿಂದ ಇವರು.
ಮಾತಾಡ್ಸ್ಬೇಡ ನೀನು.
ಹ್ಞೂ ಆಯಿತು,
ನೀವೆಲ್ಲ ಮಕ್ಕಳು.
ನಾನು ಮಾತಾಡ್ಸಲ್ಲ, ಕಾಫಿ ಇಟ್ಕೊಟ್ಬಿಡಿ ಅಮ್ಮ ಸಾಕು.
ನಾನು ಇವತ್ತು ಬರಲ್ಲ ಮನೆಗೆ.
ಆಯಿತು, ಬರಬೇಡಿ ಬರಬೇಡಿ ಬರಬೇಡಿ.
ನಾನು
ನಿಮ್ಮನ್ನ ಯಾರು ಬನ್ನಿ ಅಂತ ಹೇಳಿದ್ದು?
ನಾನು ಬರಲ್ಲ ಇವತ್ತು ಮನೆಗೆ. ನಾನು ಹೋಗಿ ಮೆಡಿಕಲಲ್ಲೇ ಮಲ್ಕೋತೀನಿ.
ಆಯಿತು, ಮೆಡಿಕಲಲ್ಲಿ ಮಲಗ್ತೀರಾ? ಸಖತ್ತು ಸಿಟ್ಟು ಬಂದಾಗ ನಾ ಬರಲ್ಲ ಅಂದ್ಬಿಡ್ತೀನಿ ಅಲ್ವಾ? ನೀ ಅನಿಯಲ್ಲ ಅಮ್ಮ ಈಗ, ಸಾರಿ ಅಮ್ಮ. ತಿಂಡಿ ಏನು ಮಾಡ್ತೀರಾ ಈಗ?
ನೋಡಿ, ಇಲ್ಲಿ ಎಗ್ ರೈಸ್ ಮಾಡಿ ಇಟ್ಟಿದ್ದೀನಿ ಇವ್ರು ಎದ್ದೇಳ ಅಷ್ಟರಲ್ಲಿ.
ಹ್ಞೂ ನೋಡಿ, ನಮ್ಮಮ್ಮ ಎಗ್ ರೈಸ್ ಮಾಡಿ ಈರುಳ್ಳಿ ಎಲ್ಲ ಹೆಚ್ಚಿ
ಡೈಲಿ ಅವಳೇ ಮಾಡ್ತಾಳೆ ಒಟ್ನಲ್ಲಿ, ಇವತ್ತು ನಾನು ಮಾಡಿದ್ದೀನಿ ಅಷ್ಟೇ.
ಕಾಫಿ ಚೆನ್ನಾಗಿ ಇಟ್ಕೊಡಮ್ಮ, ಕಾಫಿನೂ ಸ್ಟ್ರಾಂಗ್ ಆಗಿ. ಅಮ್ಮ ಅಮ್ಮ ಅಮ್ಮು
ನೀನು ಇಟ್ಕೊಡಲ್ಲ ತಾನೆ, ಹೋಗು ಸುಮ್ಮನೆ, ಮಾತಾಡ್ಸ್ಬೇಡ ನನ್ನ ಹತ್ರ.
ಅಮಾಸನೆ ಹುಣ್ಣಿಮೆನ ನೀ ಈಗ ಸಂಕಷ್ಟಿ ಮೊನ್ನೆ ಕಳೆದಿರೋದು.
ಪ್ರೀತಾ
ಇರು ಇರು.
ಪ್ರೀತಾ ಪ್ರೀತಾ, ಎದ್ ಬಾಬಾ ಇಲ್ಲಿ, ಒಂಚೂರು ಟೊಮೆಟೊ ತಂದ್ಕೊಡು.
ಇನ್ನ ಚಿಕನ್
ಎಗ್ ರೈಸ್ ಮಾಡಿದ್ಮೇಲೆ ಟೊಮೊಟೊ ಏನಕ್ಕೆ?
ಚಿಕನ್ ಚಿಕನ್
ಚಿಕನ್ನು ಟೊಮೆಟೊ ಎರಡನ್ನೂ ತರಿಸ್ಕೊಬಿಡ್ತೀನಿ ಒಟ್ಟಿಗೆ. ಒಂದು ಐವತ್ತು ಸಲ ಓಡಾಡಿಸ್ಬೇಕು ಅವನ್ನ.
ಎಷ್ಟು
ಒಂದು ಕಂಟೆಂಟ್.
ಆಯ್ತು
ಸೀರಿಯಸ್ ಆಗಿ ಮಾಡ್ಬೇಕಂತ ಅನ್ಕೊಂಡಿದೀನಿ ಗೊತ್ತಾ?
ಆಯ್ತು ಮಾಡಿ. ನಾಗವಲ್ಲಿ ಥರ ಆಹ್ವಾನ ಮಾಡ್ಕೊಳ್ಳಿ ನೀವು ನಮ್ಮನ್ನ. ಹಾಂ,
ಪ್ರೀತಾ, ಎದ್ ಬರವ ಇಲ್ಲಿ, ಚಿಕನ್ ಟೊಮೊಟೊ ತಗೋಬಾ. ಒಂದ್ ನೂರ್ ಸಲ ಓಡಾಡ್ಸ್ಬೇಕು ಅನ್ನ ಮತ್ತೆ.
ಅಡುಗೆ ಏನು ಮಾಡ್ತೀರಮ್ಮ ಇವತ್ತು ಚಿಕನಲ್ಲಿ?
ಏನ್ ಬೇಕವ?
ಏನು ಏನು ಮಾಡ್ತೀರಾ ಹೇಳಿ?
ನಮ್ ಕುಳಮ್ಮ ಏನ್ ಕೇಳ್ತಾಳೆ ಅದ್ ಮಾಡ್ತೀನಿ. ಕಂಟೆಂಟ್ ಹಾಳಾಗುತ್ತೆ.
ಇವತ್ತು ಚೆನ್ನಾಗಿ ಕಾಣಿಸ್ತಿದೀಯ. ಫಸ್ಟ್ ಟೈಮ್ ನೈಟಿ ಹಾಕೊಂಡಿರೋದು ಅದುವೇ ಕಂಡಿದೆ.
ಇರುವಂತ ಫ್ರೀನೆಸ್.
ಇಲ್ಲ ನಾನು ಈ ಕಡೆ ತಿರ್ಕೋತೀನಿ, ಈ ಕಡೆ ತಿರ್ಕೋತೀನಿ, ನಾನು ಮಾತಾಡಲ್ಲ.
ಪ್ಲೀಸ್ ನೀವು ಕೇಳಿಸ್ಕೊಳ್ಳಿ ಬಿಡಿ, ಕಿವಿಗೇನಾದ್ರು ಸಾಂಗ್ ಹೋಗಿ ಹೋಗಿ ಅದನ್ನಾದ್ರೂ ಮಾಡಿ ಪ್ಲೀಸ್.
ಹ್ಞೂ ಆಯ್ತು, ನಾನು ನಿಜ ಮಾತಾಡಲ್ಲ.
ಪ್ರೀತಾ, ಪ್ರೀತಾ ಬವ್ವ ಇಲ್ಲಿ, ಚಿಕನ್ ನಿಮ್ಮ ಮತ್ತೆ ಮೊಟ್ಟೆ ಎಲ್ಲ ತಂದ್ಕೊಡು ಬವ್ವ ಇಲ್ಲಿ. ಯಾರು ಹೋಗ್ತಾರೆ ಬವ್ವ ಇಲ್ಲಿ? ಏನು ಏನ್ ನೋಡ್ತಿದ್ಯಾ? ಹೋಗು ಸುಮ್ಮನೆ, ಮಾತಾಡ್ಸು ನೀನು. ಒದ್ದೇ ಬಿಡ್ತೀನಿ ಇನ್ನೊಂದ್ಸಲ ಮಾತಾಡ್ಸ್ಕೊ ಬಂದ್ರೆ ನೀನು. ಒಂದು ಕಾಫಿ ಇಟ್ಕೊಡ್ಲಿಲ್ಲ ನೀನು ಒಬ್ಳು ಮಗಳು. ನನ್ನ ಫೇವ್ರೆಟ್ ಕಾಫಿ.
ನೀನು ಎಳಿಬೇಡ, ನಾನು ಬಂದು ಹಂಗೆ ಹೇಳ್ತೀನ, ನಾರ್ಮಲಾಗಿ ಹೇಳ್ತೀನಿ, ನೀನು ಯಾಕೆ ಎಳಿತಿದ್ಯಾ ರಬ್ಬರ್ ಥರ?
ನನ್ನ ಇಷ್ಟ, ನನ್ನ ವಿಡಿಯೋ.
ಏ ಇರು, ಫೋನ್.
ಹಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ಲೆವಿಸ್ಟಾ ಕಾಫಿ ಪೌಡರ್. ಇದಂತೂ ನನಗೆ ತುಂಬ ಇಷ್ಟ. ನಾನು ಇದನ್ನ ಮುಂದೆ ಒಂದು ಫ್ಯಾಕ್ಟ್ರಿ ಓಪನ್
ಅದು ಲಿವಿಷ್ಟ, ಇದು ಮನಿಷ್ಟ.
ಅನಿತಾ ಹೇಳು.
ಅದು ಲಿವಿಷ್ಟ, ಅದು ಲಿವಿಷ್ಟ, ನಾನು ಮಾಡೋದು ಮನಿಷ್ಟ. ಹ್ಞೂ ಹ್ಞೂ
ಈಗ ಸೀರಿಯಸ್ ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗು.
ಇರು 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 ಇರು
ಹ್ಞೂ
ಇರು ಇರು.
ಹಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಮಗಳು ನನಗೆ ಕಾಫಿ ಮಾಡ್ಕೊಡ್ಲಿಲ್ಲ, ಅದಕ್ಕೆ ನೋಡಿ ಕಾಣಿಸ್ತಿದ್ಯಾ?
ಅಮ್ಮ ಅಮ್ಮ.
ಹಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಮಗ ನನ್ನ ಕಾಫಿ ಪೌಡರ್ ಬರ್ತಿದೆ. ಈ ಸಲ ಸೀರಿಯಸ್ ಆಗಿ ಮಾಡ್ತೀನಿ, ಸೀರಿಯಸ್. ಹಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಮಗಳು ನನಗೆ ಕಾಫಿ ಮಾಡ್ಕೊಟ್ಟಿಲ್ಲ ನೋಡಿ, ಕಾಣಿಸ್ ಕಾಣಿಸ್ತಾ ಇರ್ಬೋದು ನಿಮಗೆ. ನಾನೇ ಮಾಡ್ಕೊತಾ ಇದ್ದೀನಿ. ಇದು ಲೆವಿಸ್ಟಾ ಕಾಫಿ ಪೌಡರ್. ಮುಂದೆ ನಾನು ಇದ್ರದಕ್ಕೆ ಓನರ್ ಆಗ್ಬೇಕಂತ ಅನ್ಕೊಂಡಿದ್ದೀನಿ. ಈ ಕಾಫಿ ಪೌಡರ್ದು ಫ್ಯಾಕ್ಟ್ರಿ ಓಪನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ನಾನು ಅವಾಗ ಯಾವಾಗ್ಲಾರ ಆ ಥರ ಹೇಳಿದ್ದೀನಾ?
ಯಾಕಂದ್ರೆ ನನಗೆ ಲೆವಿಸ್ಟಾ ಕಾಫಿ ಪೌಡರ್ ಅಂದ್ರೆ ತುಂಬ ಇಷ್ಟ. ಆದರೂ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನೋಡಿ, ನಾನು ವಿಡಿಯೋ ಮಾಡೋ ಅಷ್ಟರಲ್ಲಿ ಹಾಲೆಲ್ಲ ಕುದ್ದು ಕುದ್ದು ಸುಂಡೋಯ್ತು. ಅಮ್ಮ ನೋಡು,
ಹ್ಞೂ, ಬಿಸಿ ಬಿಸಿ ಎಗ್ ರೈಸ್ ಮಾಡಿದ್ವಿ.
ಎಗ್ ರೈಸ್ ನಾನು ನಿಮ್ಮಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ನಮಗೆ. ಏನೋ ತಕ್ಕ ಮಟ್ಟಿಗೆ ಮಾಡಿದ್ದೀವಿ, ತಿನ್ನಿ ಅಷ್ಟೇ.
ಹ್ಞೂ
ನೋಡಿ, ಇವತ್ತು ಸಂಡೇ, ನಾನೇ ಎಲ್ಲ ಕೆಲಸ ಮಾಡಿದ್ದೀನಿ. ಪಾತ್ರೆ ತೊಳೆದು ತಿಂಡಿ ಮಾಡಿ ಎಲ್ಲನೂ ಅಲ್ಲಿ ಹಾಕಿಟ್ಟಿದ್ದೀನಿ. ಕಾಫಿನೂ ನಾನೇ ಮಾಡಿದ್ದೀನಿ ಇವತ್ತು. ಒಂದು ಕಾಫಿ ಮಾಡ್ಕೊಡೋರು ಗೊತ್ತಿಲ್ಲ ಈ ಮನೇಲಿ ನನಗೆ. ಈ ಹೆಣ್ಮಕ್ಳು ಮಾತಾಡ್ಸಲ್ಲ ನಾನು ಅವಳನ್ನ ಇವತ್ತು. ಬಂದು ಎತ್ಕೋತಾಳೆ ಬೇಕಾದವಳು.
ಯಪ್ಪ, ನಾನು ಎತ್ಕೊಂಬಂದು ಕೊಡ್ತಿರ್ಲಿಲ್ಲ ನಿನಗೆ. ಸುಸ್ತಾಗೈತಮ್ಮ ಮಮ್ಮಿ.
ಊ ಚೆಲ್ಬಿಟ್ಟೆ.
ಅದು ನಿಮ್ದು, ನಿಮ್ಮ ಕ್ಯಾರೆಕ್ಟರ್ ಅದು. ಚೆಲ್ಲೋದೆಲ್ಲ ನಿಮ್ಮ ಕ್ಯಾರೆಕ್ಟ್ರು, ನಂದೆಲ್ಲ ನನಗೆ ಹೇಳಬೇಡಿ ದಯವಿಟ್ಟು. ಚೆಲ್ಲೋದೆಲ್ಲ ನಿಮ್ಮ ಕ್ಯಾರೆಕ್ಟ್ರೆ. ಬನ್ನಿ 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 ಬನ್ನಿ. ಕರಿ, ಇನ್ನೂ ಬಿತ್ಕೊಂಡವನೆ
ಪ್ರೀತಾ, ಎದ್ದೇಳವ, ಟೈಮ್ ಆಯ್ತು.
ಬೈಯಿ.
ಏನ್ ಮನುಷ್ಯ ಅಲ್ವೇನೋ ನೀನು?
ಮನುಷ್ಯನ ದನನೋ?
ದನ ದನ ಬಿದ್ದಂಗ್ ಬಿದ್ದಿರ್ತೀಯ. ಓದದ ಮಾಡದ ಏನಿಲ್ಲ, ಮಲ್ಕೋ.
ಓ, ಈಗ ಶುರು ಹಚ್ಕೊ. ಇದು ಒರಿಜಿನಲ್ ಪಾಯಿಂಟ್ ಇದು.
ತಗೋ,
Thank you.
ಇದಕ್ಕೇನ್ ಕಡಿಮೆ ಇಲ್ಲ ನಿಂದು.
ಎಲ್ಲಿ ಕಲ್ತ್ಕೊಂಡು ಇಷ್ಟೊಂದು ಡೈಲಾಗ್ ಹೊಡಿಯೋದು ಪ್ರಿಯಾ? ನೀ
ಈಗ ಕಾಫಿ ಕುಡ್ಕೊಳ್ಳಿ.
ಚೆನ್ನಾಗಿ ಮಾಡಿಲ್ಲ ಅಮ್ಮ, ಚೆನ್ನಾಗಿ ಮಾಡಿಲ್ಲ, ಚೆನ್ನಾಗಿಲ್ಲ.
ಮಾಡ್ಕೋಬೇಕಿತ್ತು ಅಂತವಳು ಮಾಡ್ಕೊಳ್ಳುವ ಮಾಡ್ಕೊಳ್ಳುವ ಮಾಡ್ಕೋಬೇಕು.
ಇನ್ನೊಂಚೂರು ಕುದಿಸ್ಬೇಕಿತ್ತು ಹಾಲಲ್ಲಿ ವಾಸನೆ. ನೀವೇನಕ್ಕಿರೋದು?
ಮಾಡ್ಕೊಟ್ಟು ನಿನ್ನ ಹತ್ರ ನಾನು ಅನ್ಸ್ಕೋಬೇಕು ನೋಡು ಹೆಂಗಿದೆ ಅಂತ.
ಹ್ಞೂ, ಕಣ್ಣು ಹಂಗೆ ಬಿಡ್ತೀವಾ? ಕುಡು.
ಪ್ರೀತಾ, ಯೋ ಎದ್ದೇಳೋ ಮಗನೇ.
ಸ್ವೀಟೇ ತಿಂತೀರಂತೆ.
ಏ ಪ್ರಿಯಾ, ಏ ಪ್ರಿಯಾ, ಇಡು ಸಾಕು ಫೋನ್ನ. ಎಷ್ಟು ಫೋನ್ ನೋಡ್ತೀಯಮ್ಮ ನೀನು? ಅದ್ ಏನಿರುತ್ತೆ ಅಂತ ಅದು ಹೋಗ್ಲಿ ಅದ್ರಲ್ಲಿ. ಮನುಷ್ಯರಲ್ವ ನೀವು? ಒಂದ್ಸಲ ಹೇಳೋದು ಅರ್ಥನೇ ಆಗಲ್ವಾ? ಥೂ.
ಕಡ್ಡಿ ಕಡ್ಡಿ ಈ ಬಿದಿರು ಕಡ್ಡಿ ಹಿಂಗೇನೇ ಇರೋದು. ಓ, ಈಗೇನೋ ಸಕ್ಕತ್ ಡೈಲಾಗ್ ಇರ್ಬೋದೇನೋ.
ಇಲ್ಲ ಎಲ್ ಇಲ್ಲೆಲ್ಲ ಕೂತೀನಿ ನಾನು.
ಹಾಂ ಪ್ರಿಯ, ನೈ
ವ್ಲಾಗ್ಸ್ ಅಂದ್ರೆ ಮನು, ಮನು ಅಂದ್ರೆ ವ್ಲಾಗ್ಸ್. ಅಮ್ಮ, ನಾ ಅನ್ಸ್ಬೇಡಿ, ನಾನು ನಿಮ್ ಕೈ ಮುಗಿತೀನಿ. ನಂಗೆ ನಗು ಬರ್ತಿದೆ ನಿಮ್ ಮಾಡಕ್ಕೆ ನಂದು.
ಕ್ಯಾರೆಕ್ಟ್ರಿಗೆ ಇನ್ವಾಲ್ವ್ ಆಗೋ.
ಏನ ಏನ್ ಗೊತ್ತಾ, ಸಡ್ ಸಡನ್ ಆಗಿ ಬರ್ತೀರಾ ಐಡಿಯಾಸ್ ಇವೆಲ್ಲ ನನಗೆ.
ಈಗ ಒಂದು ಕ್ಯಾರೆಕ್ಟ್ರೇ ಸಿಕ್ಬಿಡ್ತು. ಆಯಿತು, ಮಾಡು.
ಇರು ಇರು. ಹಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ಮನು ಅಂದ್ರೆ ವ್ಲಾಗ್ಸ್, ವ್ಲಾಗ್ಸ್ ಅಂದ್ರೆ ಮನು. ನೋಡಿ, ನಾನೀಗ ಕಾಫಿ ಕುಡ್ದೆ. ಅವಳಂತೂ ಯಾವುದೇ ಕಾರಣಕ್ಕೂ ಲೋಟ ಎತ್ತಿಡಲ್ಲ. ನೋಡಿ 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 ಹಿಂಗೆ.
ಚೆನ್ನಾಗಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂದರೆ ಅವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟವಳೆ, ಗೊತ್ತೇ ಇಲ್ಲ. ನಾನು ಅವಳ ತಮ್ಮನ ಎಬ್ಬಿಸ್ತಾಳೆ ಅಂತ ನಾನು ಅಂದ್ಕೊಂಡೆ. ನೋಡಿದ್ರೆ ನನ್ನ ಕ್ಯಾರೆಕ್ಟ್ರಲ್ಲಿ ಅದೇ ಬೆಳಗ್ಗೆ ನೈಟಿ ತಂದ್ಕೊಟ್ಟೆ. ಏನೋ ಇವಳು ಪಾಪ ನನಗೆ ಸ್ನಾನಕ್ಕೆ ಹೋಗಿ ನೈಟಿ ಎಲ್ಲ ತೆಗ್ದಿಡ್ತಾವಳೆ ಅಂತ ನಾನು ಅನ್ಕೊಂಡೆ. ನಿಜವಾಗ್ಲೂ ಪ್ರಾಮಿಸ್, ನಾನು ಹಂಗೆ ಅನ್ಕೊಂಡಿದ್ದು.
ಆಮೇಲೆ ನಿಮಗೆ ಡೌಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನೇನಂತ ಹೇಳಿ ನಿಮಗೆ ಇಟ್ಟಿರೋದು ಅಂತ ಅಂದೆ.
ಇಲ್ಲ, ಹಾಂ ಅಂದೆ. ಬೆಳಗ್ಗೆ ನೈಟಿ ಎತ್ತಿಟ್ಲು, ಮನೆ ಈ ನೈಟಿ ಹಾಕೋತೀರಲ್ವಾ ಅಂತ ಅಂದ್ಬಿಟ್ಟು. ಹಾಂ, ಹಾಕೋತೀನಿ ಅಂದೆ
ಅನುಷ, ಸೇಮ್ ಟು ಸೇಮ್ ಅನುಷ, ಏನೂ ಡಿಫ್ರೆನ್ಸ್ ಇಲ್ಲ ನೀನ್ ಮಾಡ್ತಿರೋದ್ರಲ್ಲಿ.
ಅಲ್ವಾ? ಓ, ಬರ್ಲು ನಾನು ಯಾವತ್ತೂ ಇಟ್ಕೊಂಡಿಲ್ಲ, ನೀವೇ ಗುಡ್ಸೋದು.
ಇರು ಇರು.
ಓ, ಧೂಳು ಹೊಡಿಯೋದಾ? ಬೈಕಂಡು ಬೈಕಂಡೇನೋ ಗೊತ್ತಿಲ್ಲ.
ಮನೆ ಮನೆ ತರ ಇಡ್ತೀರಾ ನೋಡಿ, ಹಿಂಗ್ ಧೂಳು ಕಟ್ಟಿದೆ. ಪಾಳ್ ಬಿದ್ದ ಮನೇಲಿ ಹಿಂಗಿರಲ್ಲ. ಮನುಷ್ಯ ನೀವುಗಳೆಲ್ಲ ಕಸ ಗುಡ್ಸೋವಾಗ ಒಂಚೂರು ಒದ್ರುಕೋಬೇಕನ್ನೋದಿಲ್ಲ. ಏನ್ ಮಕ್ಕಳು ನೀವೆಲ್ಲ.
ಹೇಳು ಪಿಂಕು, ಸಾಕಿಡಿಯಮ್ಮ, ಹುಷಾರು ಬಿದ್ಬಿಟ್ಟಿರಾ, ಇನ್ನೇ ಎಷ್ಟು ಕೆಲಸ ಮಾಡ್ತೀರಾ ಅನ್ನೋ.
ಬುಡಮ್ಮ, ಇಡೀರಿ ಸಾಕು, ಬಿದೋಗ್ತೀರಾ, ಎಷ್ಟ್ ಕೆಲ್ಸ ಮಾಡ್ತೀರಾ?
ಏನಿಲ್ಲ, ಇನ್ನೊಂದು ಧೂಳೊಡ್ದು ಮನೆ ಕಸ ಗುಡಿಸಿ ಒಂದೆರಡು ವೀಡಿಯೋ ಮಾಡಿಕೊಂಡು ಒಂದು ಡೈಲಿ ವ್ಲಾಗ್ ಮಾಡ್ಕೊಂಡು ಪಾತ್ರೆ ತೊಳೆದು ಟಾಯ್ಲೆಟ್ ಉಜ್ಜಿ ಸ್ನಾನ ಮಾಡ್ಕೊಂಡು ನಾನು ರೆಡಿ ಆಗ್ಬಿಟ್ಟು ಹೋಗ್ತೀನಿ ಅಷ್ಟೇ.
ಎಷ್ಟು ಕೆಲಸ ಮಾಡ್ತೀರಮ್ಮ, ಹೇಳಕ್ಕೆ ಸುಸ್ತಾಗೋಯ್ತಲ್ಲಮ್ಮ.
ಬಾರಮ್ಮ. ಕೈ ಕೊಡಮ್ಮ.
ಕರೆಕ್ಟಾಗೈತೆ ಪೊಸಿಷನ್. ಹ್ಞೂ
ನಿಮಿಷ ಸ್ಪಾಂಜ್ ಕೊಡು.
ಅನುಷಾ ಪ್ರಿಯ ಜಗಳ. ಓ ಅಮ್ಮನ ಜೊತೆ ಅಮ್ಮನೇ ಅನುಷಾ ಮಾಡು. ನನ್ಗೆ ಹೇಳು, ನನ್ಗೆ ಹೇಳು, ನಾನೇ ಅಮ್ಮ ಅಲ್ವಾ, ನನ್ಗೆ ಹೇಳು.
ಹ್ಞೂ ಅವರೇ ಅಮ್ಮ. ಹ್ಞೂ ಹೇಳು.
ಅಮ್ಮ ಸುಮ್ ಸುಮ್ನೆ ಆಡ್ತಾನೆ ಅಮ್ಮ, ನನ್ ಪಾಡಗ್ ನಾನು ಇದ್ರೆ ಸುಮ್ನೆ ರೇಗಾಡ್ತಾವನೆ. ಏನಾದ್ರು ನೀವೇ ಹೇಳಿ, ಹೆಂಗ್ ಆಡ್ತಾವನ್ ಗೊತ್ತಾ?
ಇಬ್ರಲ್ಲಿ ಒಬ್ರಾದ್ರೂ ಬಾಯಿ ಮುಚ್ಚಿದ್ರೆ ಜಗಳ ಆಗಲ್ಲ. ನಿಮ್ ಮನುಷ್ಯರ ತರ ಆಡ್ರಮ್ಮ. ನನಗಂತೂ ಸಾಕಾಗ್ಬಿಟ್ಟಿದೆ.
ಏ ನನ್ ವಿಡಿಯೋ ಆಫ್ ಮಾಡ್ದೆ.
ಲೇ ಪಿಂಕು, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಫ್ಲೋ.
ಈಗ ಯಾಕೆ ಅನುಷ ಹಂಗ ಆಡ್ಕೆ ಫೋನ್ ಕೊಡಕ್ಕೆ ಫೋನ್ ಕೊಟ್ಬಿಟ್ರೆ ನಿಂಗೆ ಏನಾದ್ರು ಆಗ್ಬಿಡುತ್ತಾ?
ಏಯ್ ಫೋನಲ್ಲಿಗೆ
ಅಮ್ಮ ನೋಡಮ್ಮ, ಅವನಂತರ ಆಡ್ತಾವಳೆ, ಇವಳಂತರ ಆಡ್ತಾವಳೆ, ಸುಮ್ ಸುಮ್ನೆ ರೇಗ್ತಾವನೆ.
ನೀವು ಹೇಳ್ತಿಲ್ವಾ, ಮಕ್ಕಳೇ ಅಲ್ಲ. ನನ್ಗಂತೂ ಸಾಕ್ ಸಾಕಾಗ್ಬಿಟ್ಟೈತೆ. ಹೆಂಗಾರು ಕಿತ್ತಾಡ್ಕೊಂಡು ಹೆಂಗಾರು ಮಾಡ್ಕೊಂಡು ಸಾಯಿರಿ, ನನ್ಗಂತೂ ಹೇಳ್ಬೇಡಿ.
ಅಮ್ಮ ಇಸ್ಕೊಡಮ್ಮ.
ಹೊಡ್ದೇ ಬಿಡ್ತೀನಿ ಪ್ರಿಯಾ, ನಾನು ಹೊಡ್ದೇ ಬಿಡ್ತೀನಿ, ಹೋಗ್ ಕುತ್ಕೋ. ನನ್ಗಂತೂ ಸಾಕಾಗ್ಬಿಟ್ಟು ಕಿತ್ತಾಡ್ಕೊಂಡು ಸಾಯಿ. ಫುಲ್ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿ ಕಣ್ಣಲ್ಲಿ ನೀರು ಬಂತು.
ನಿಜ ಹೇಳ್ತಾವಳು, ನನ್ಗಳು ಬಂತು ನೋಡಿ. ನಂಗೆ ನಕ್ಕು ನಕ್ಕೋಳು ಬಂತು,
ಮಾಡು ಪಿಂಕು.
ನಂಗೆ ಮಾಡೋಕ್ಕೆ ಆಗ್ಲಿಲ್ಲ. ಝೂಮ್ ಆಗ್ತೀನಿ. ಯಾಕೆ ಅಳ್ತೀರ? ಸುಮ್ಮನಿರಮ್ಮ, ಹೋಗ್ಲಿ. ಸರಿ, ಏನೇ ಕಡೆ ಅದೇ ಇಷ್ಟೊಂದು ಇನ್ವಾಲ್ವ್ ಆಗ್ಬೇಡ. ಕಣ್ಣಲ್ಲಿ ನೀರು, ಅಯ್ಯೋ ಕಣ್ಣಲ್ಲಿ ನೀರು ಚೊಟ್ಟಿಸ್ತಾಳಲ್ಲಿ. ಯಾಕೆ ಏನಾಯ್ತಮ್ಮ?
ಎಷ್ಟು ಜಗಳ ಆಡ್ತೀರ, ನನಗೂ ಸಾಕಾಗ್ಬಿಟ್ಟಿದೆ. ನನ್ ಮನೆಗೆ ಬರಲ್ಲ.
ಮೆಡಿಕಲ್ಗೆ ಹೋಗಿ ಬರ್ಕೊಳ್ಳಿ.
ಇಲ್ಲ ನಗ್ತಿದ್ದಕ್ಕೆ ಪಾಪ ಇನ್ವಾಲ್ವ್ ಆಗ್ಬಿಟ್ಟಾಳೆ ಫುಲ್ಲ. ಅಯ್ಯೋ ದೇವರ, ಗ್ಲಿಸರಿನ ಬೇಕಾಗಿಲ್ವಲ್ಲ ನನ್ಗಳು ಬಂತು ನೋಡಿ, ಅವಳು ಒಂಥರ ಮುಖ ನೋಡಿದ ತಕ್ಷಣ ಒಂಥರ ಸಂಕಟ ಆದಂಗೆ ಆಗೋಯ್ತು ನನಗೆ. ನಮ್ಮ ಮನೇಲಿ ಮಕ್ಳು ಕಿತ್ತಾಡ್ಕೊಂಡ್ರು ನಂಗೆ ಒಂಥರ ಸಂಕಟ ಆದಂಗೆ ಆಗುತ್ತೆ ನಿಜವಾಗ್ಲೂ.
ಹಾಗೆ ಎಗ್ರೆ
ಇನ್ನೊಂದು ಮಕ್ಕಳು ಮಕ್ಕಳು ಅಂತಾನೆ ಸಾಯ್ತೀನಿ, ನಿಮ್ ನೋಡಿದ್ರೆ ಹಿಂಗೆ
ಮಕ್ಕಳು ಮಕ್ಕಳು
ಇರು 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 ಇರು, ಮತ್ತೆ ಮಾಡ್ತೀನಿ ಹಂಗಾದ್ರೆ.
ಮಕ್ಕಳು ಮಕ್ಕಳು ಅಂತಾನೆ ಸಾಯ್ತೀನಿ. ಇವು ಬರೀ ಕಿತ್ತಾಡ್ಕೊಂಡೆ ಸಾಯ್ತಾರೆ. ನಂಗಂತೂ ಆಗಲ್ಲ ಕಣಪ್ಪ. ನಾನು ಹೋಗಿ ಮೆಡಿಕಲ್ ಮಲ್ಕೋತೀನಿ, ನಾ ಬರಲ್ಲ ಮನೆಗೆ. ಎಂತಾರು ಕಿತ್ತಾಡ್ಕೊಂಡು ಸಾಯ್ರಿ. ನಾನು ಇದ್ರೆ ಅಲ್ವಾ ಹಂಗ ಆಡೋದು ನೀವು? ನಾನು ಇಲ್ದಿದ್ದಾಗ ಗೊತ್ತಾಗುತ್ತೆ ನಿಮ್ಗೆ ನನ್ನ ಬೆಲೆ ಏನು ಅಂತ. ಮಾತಾಡ್ಸ್ಬಿಡಿ, ಅಮ್ಮ ಅಂತ ಕರಿಬೇಡಿ ನೀವು ಯಾರು ನನ್ನ.
ಅಮ್ಮ
ತುಳ್ದು ಬಿಡ್ತೀನಿ. ಎದ್ದೋಗು.
ಎಲ್ಲದಕ್ಕಿನ್ನ ಅಲ್ಲಿ ಅವಾಗಲೇ ಹತ್ತ ನೋಡು, ಅದು ಸಕ್ಕತ್ತಾಗಿತ್ತದು.
ನಿನ್ನ ಕಣ್ಣಲ್ಲಿ ಹಂಗೆ ನೀರು ಬಂದ್ಬಿಡ್ತು.
ಹಾಂ, ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ ಸಖತ್. ಈಗ ಮಸ್ ಸ್ಟಾರ್ಟಿಂಗಿಂತ ಈಗ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಇನ್ವಾಲ್ವ್ ಆಗ್ತಾ ಇದ್ದಾರೆ ಈಗ. ಮನು ಅವರೇ, ಮನು ಅವರೇ ಬನ್ನಿ. ಎಷ್ಟು ಜನಕ್ಕೆ ಆಗ್ತಾ ಇದ್ದೀರಾ ಈಗ? ಜಗಳ ಮಾಡ್ಕೊಂಡಿರೋದು ಎಲ್ಲರ ಜೊತೆನಾ ಇಲ್ಲಾಂದ್ರೂ ಒಬ್ರ ಜೊತೆನಾ?
ಏ ಸಾಕು, ಎಲ್ರಿಗೂ ಹಾಕಲ್ಲ, ಒಬ್ರಿಗೂ ಹಾಕ್ತೀನಿ. ಒಬ್ರೇ ಮೂರ್ ಜನ ತರ.
ಹ್ಞೂ, ಒಬ್ಬರೇ ಮೂರ, ಒಂದು ತಟ್ಟೆಲಿ ಮೂರು. ಹ್ಞೂ,
ಮನೆಗೆ ಬರಲ್ಲ ನಾನು. ಹೋಗಿ ರೆಡಿಯಾಗಾದ್ರೂ ಹೋಗ್ತೀನಿ. ಇರಿ ನೀವೇ ನಿಮ್ಗೆ. ನನಗೆ ಹೊರಟೆ ಮೆಡಿಕಲ್ಗೆ. ತಿಂತಾರೋ ಇಲ್ವೋ ಅಂತ ಕೇಳು ಅಷ್ಟೇ. ತಿನ್ನಲ್ವಂತ? ಕೊಬ್ಬು ಕೊಬ್ಬು ಕೊಬ್ಬು.
ಇವರು ಮತ್ತೆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗೋ ತನಕ ನಾವು ಸ್ನಾನಕ್ಕೆ ಹೋಗಿ ಬಂದ್ಬಿಡ್ತೀವಿ. ನೀವು ತಿಂಡಿ ತಿನ್ಕೊಂಬಿಡ್ರಿ ಇಬ್ರು. ತಿಂಡಿ ತಿನ್ಬಿಟ್ಟು ಸ್ನಾನಕ್ಕೆ ಇದು ರೆಡಿಯಾಗಿ. ಅನಿ ಅಣ್ಣನೇ ತಿಂಡಿ ತಿನ್ಬಿಟ್ಟು ಸ್ನಾನ ಮಾಡ್ತೀವಿ, ಇದು ರೆಡಿ ಆಗಿದ್ದೆ.
ನಾನು ಸ್ನಾನ ಮಾಡ್ದೆ.
ಸರಿ, ತಿಂಡಿ ತಿನ್ಕೊಂಬಿಡು. ಅದು ಉಪ್ಪು ಖಾರ ಏನು ಗೊತ್ತಿಲ್ಲ ಕಣಪ್ಪಿ.
ಅಮ್ಮ ನಿಮ್ಮ ಜೊತೆನೆ ತಿಂತೀನಿ ಇವಾಗ.
ಬೇಡ ಬೇಡ ಪ್ರಿಯಾ, ಒದ್ಬಿಡ್ತೀನಿ ಈಗ, ಟೈಮ್ ಆಯಿತು ಸುಮ್ಮನೆ.
ಹಾಕಮ್ಮ ಹಾಕಮ್ಮ.
ಈಗ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ನಾನು ನಾನು ರೆಡಿ ಆಗಬೇಕು, ಟೈಮ್ ಆಗುತ್ತಿಲ್ಲ ಅಂತಂದು. ತಿನ್ನಿ ಅಲ್ಲಿ ತನಕ.
ಹಾಂ.
ಈಗ ನೀವು ಅನಿಯಾಗಿ ಸಾಕು, ಅಮ್ಮಾಗಿ ಸಾಕು, ನನಗೆ ಭಯ ಆಯ್ತೈತೆ ನೀವು ಆಡ್ತಿರೋದು ನೋಡಿದ್ರೆ.
ಏ ಇಲ್ಲ, ಅಳುವಂತ ಅಂತ ಹಂಗೆ ಬಂದ್ಬಿಡ್ತು ಒಟ್ನಲ್ಲಿ.
ಹಾಂ,
ನಿನ್ನೂ ನೆನೆಸ್ಕೊಂಡೆ ಬಂದ್ಬಿಡ್ತು.
ಸಕ್ಕತ್ತಾಗಿತ್ತು ಆ್ಯಕ್ಟಿಂಗ್ ಮಾತ್ರ.
ಈಗ ಗೆಟಪ್ ಚೇಂಜ್.